ಕೊಪ್ಪಳ ಜಿಲ್ಲೆ ಸೇರಿದಂತೆ ಉತ್ತರ ಕರ್ನಾಟಕಕ್ಕೆ ಲಗ್ಗೆ ಇಟ್ಟಿರುವ ಗಾಳಿ ವಿದ್ಯುತ್ ಉತ್ಪಾದನಾ ಕಂಪನಿಗಳಿಗೆ ಉತ್ತರ ಕರ್ನಾಟಕ ಹೇಳಿ ಮಾಡಿಸಿದ ಬಯಲು ಸೀಮೆಯಾಗಿದೆ. ಹೌದು, ಇದು ಬಯಲು ಸೀಮೆಯಾಗಿರುವುದರಿಂದ ಗಾಳಿ ವೇಗವಾಗಿ ಬೀಸುತ್ತಿರುವುದರಿಂದ ವಿದ್ಯುತ್ ಉತ್ಪಾದನೆಯನ್ನು ಹೆಚ್ಚು ರೀತಿಯಾಗಿ ಮಾಡಬಹುದು. ಇದನ್ನು ಮನಗಂಡಿರುವಂತಹ ಖಾಸಗಿ ಕಂಪನಿಗಳು ಈ ಭಾಗಕ್ಕೆ ಬಂದಿದ್ದು, ಆದರೆ ಇದು ರೈತರಿಗೆ ಕಂಟಕವಾಗಿರುವುದು ಮಾತ್ರ ಸತ್ಯ. ಒಂದಲ್ಲ ಒಂದು ರೀತಿಯಲ್ಲಿ ನಿತ್ಯವೂ ರೈತರ ಶೋಷಣೆ ವ್ಯಾಪಕವಾಗಿ ನಡೆಯುತ್ತಿದೆ. ಗಾಳಿ ವಿದ್ಯುತ್ ಕಂಪನಿಗಳ ಕಾರ್ಯವೈಖರಿಯ ಮೇಲೆ ಯಾರದ್ದು ಯಾವುದೇ ತೆರನಾದ ಹಿಡಿತವಿಲ್ಲದೆ ಇರುವ ಕಾರಣ ಅವರು ಹೇಳಿದ್ದೇ ಕಾನೂನು, ಅವರು ಮಾಡಿದ್ದೇ ಕೆಲಸ ಎನ್ನುವಂಥದ್ದು ಆಗಿದೆ. ಶಾಸಕ ರಾಯರೆಡ್ಡಿ ಆಪ್ತ ಮಲ್ಲಿಕಾರ್ಜುನ್ನಿಂದ ರೈತರಿಗೆ ದೋಖಾ ಇದೊಂದು ದೊಡ್ಡ ಜಾಲವಿದೆ. ರೈತರ ಭೂಮಿಯನ್ನು ಕಡಿಮೆ ಬೆಲೆಗೆ ಖರೀದಿಸಿ ಕಂಪನಿಗಳಿಗೆ ಹೆಚ್ಚಿನ ಬೆಲೆ ಕೊಡುವ ಗುಂಪು ಒಂದು ಕಡೆಯಾದರೆ, ಇತ್ತ ಕೆಲವರು ಶಾಸಕರ ಆಪ್ತರೆಂದುಕೊಂಡು ರೈತರಿಗೆ ವಂಚಿಸುತ್ತಿರುವುದು ಕಂಡುಬಂದಿದೆ. ಹೌದು, ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಕುದುರೆಮೋತಿ ಬಳಿ ಸ್ಥಾವರದ ಕೆಳಗಡೆ ಟೆಂಟ್ ಹಾಕಿ ರೈತರು ಪ್ರತಿಭಟನೆಗೆ ಇಳಿದಿದ್ದು, ಕೆಲ ರೈತರಿಗೆ ಐವತ್ತು ಲಕ್ಷ ರೂಪಾಯಿ ಪರಿಹಾರ ನೀಡಿದರೆ ನಮಗೆ ಕೇವಲ ಇಪ್ಪತ್ತು ಲಕ್ಷ ಪರಿಹಾರ ಕೊಟ್ಟಿದ್ದಾರೆ ಎಂದು ಹತ್ತಕ್ಕೂ ಹೆಚ್ಚು ಜನ ರೈತರು ಪ್ರತಿಭಟನೆಯನ್ನ ಮಾಡುತ್ತಿದ್ದು, ಇವರು ಸೈರೆಂಟಿಕಾ ಕಂಪನಿಯ ಗುತ್ತಿಗೆದಾರನನ್ನು ಎಂದು ಎನಿಸಿಕೊಂಡಿರುವ ಯಲಬುರ್ಗಾ ಕ್ಷೇತ್ರದ ಶಾಸಕ ಬಸವರಾಜ ರಾಯರೆಡ್ಡಿ ಆಪ್ತ ಎಂದು ಹೇಳಿಕೊಳ್ಳುವ ಕುಕನೂರು ತಾಲೂಕಿನ ತಳಕಲ್ ಗ್ರಾಮದ ಗುತ್ತಿಗೆದಾರ ಮಲ್ಲಿಕಾರ್ಜುನ್ ಹಣ ನೀಡುತ್ತಿಲ್ಲ ಎಂದು ಆರೋಪಿಸಿ ಪ್ರತಿಭಟನೆಯನ್ನ ಮಾಡುತ್ತಿದ್ದು, ಸರ್ಕಾರ ಬೇಕಾಬಿಟ್ಟಿಯಾಗಿ ರೈತರಿಗೆ ದೋಖಾ ಮಾಡುವ ಕಂಪನಿ ವಿರುದ್ಧ ಹಾಗೂ ಇಂತಹ ಗುತ್ತಿಗೆದಾರರ ಮೇಲೆ ಕಠಿಣ ಕಾನೂನು ಕ್ರಮ ತೆಗೆದುಕೊಂಡು ರೈತರಿಗೆ ನ್ಯಾಯ ಕೊಡಿಸಬೇಕು.